ಮತ್ತು ಸ್ಟೇಟ್ನಲ್ಲಿ ಕಲೆಕ್ಷನ್ ಆಗುವಂತಹ ಜಿ ಎಸ್ ಟಿ ಏನಿದೆ, hundred percent G S T ಅವ್ರ ಕಡೆನೇ ಇರ್ತದೆ. Fifty percent, approximately fifty percent of the I G S T collected ವಾಪಸ್ ಸ್ಟೇಟಿಗೆ ಹೋಗ್ತದೆ. ಇದೇನು ಸಿಸ್ಟಮ್ ಇದೆ, ಫೈನಾನ್ಸ್ ಕಮಿಷನ್ ಮೂಲಕ ನಾವು ರಾಜ್ಯಗಳಿಗೆ ಹಣ ಹಣಕಾಸಿನ ಹಂಚಿಕೆಯನ್ನು ಮಾಡ್ತೀವಿ. ಇದು ನೆಹರು ಕಾಲದಿಂದ ಇದೆ, ಇವತ್ತೇ ಇದೆ ಸಿದ್ದರಾಮಯ್ಯನವರೇ. ಇದು ನೆಹರು ಕಾಲದಲ್ಲಿ, ಇಂದಿರಾ ಗಾಂಧಿ ಕಾಲದಲ್ಲಿ, ರಾಜೀವ್ ಗಾಂಧಿ ಕಾಲದಲ್ಲಿ, ನರಸಿಂಹರಾವ್ ಕಾಲದಲ್ಲಿ, ಮೊನ್ನೆ ಸೋನಿಯಾ ಗಾಂಧಿ ಮನಮೋಹನ್ ಸಿಂಗ್ ಸರ್ಕಾರ ಕಾಲದಲ್ಲಿ ನಿಮ್ಮ ಅತ್ಯಂತ ಪ್ರಿಯ ನಾಯಕನ ರಾಹುಲ್ ಗಾಂಧಿಯವರು ಅದಕ್ಕೆ ಡೇ ಟು ಡೇ ಅವರ ಮಾರ್ಗದರ್ಶನದಲ್ಲಿ ಸರ್ಕಾರ ನಡೀತಾ ಇದ್ದದಕ್ಕೆ ಆ ಆ ಸರ್ಕಾರ ಸ್ಥಿತಿ ಹಿಂಗಾಯಿತು. ಅವಾಗ ಯಾಕೆ ಈ ಪ್ರಶ್ನೆಗಳು ಬರಲಿಲ್ಲ ನಿಮಗೆ? ಮತ್ತು ಜಿ ಎಸ್ ಟಿ ಪೆಂಡಿಂಗ್ ಇದೆ, ಒಂದು ನಯಾ ಪೈಸಾ ಜಿ ಎಸ್ ಟಿ ಪೆಂಡಿಂಗ್ ಇಲ್ಲ. ಲೋಕಸಭೆಯಲ್ಲಿ ಉತ್ತರ ಕೊಟ್ಟು, we are a responsible government, Modi government is a highly sensitive and responsible government. ಒಂದು ನಯಾ ಪೈಸಾ ನಮ್ಮದು ಇವತ್ತು ಆ್ಯಸ್ ಆನ್ ಡೇಟ್ ಪೆಂಡಿಂಗ್ ಇಲ್ಲ. ಐವತ್ತು ವರ್ಷದ ತನಕ ಆರು ಸಾವಿರದ ಏಳ್ನೂರ ಎಪ್ಪತ್ತೊಂಬತ್ತು ಎಂಬತ್ತು ಕೋಟಿ ರೂಪಾಯಿ, ಆರು ಸಾವಿರದ ಏಳ್ನೂರ ಎಂಬತ್ತು ಕೋಟಿ ರೂಪಾಯಿ ಇಂಟ್ರೆಸ್ಟ್ ಫ್ರೀ ಲೋನ್ ಕೊಟ್ಟು ಟು ಕ್ರಿಯೇಟ್ the infrastructure,
ಆರು ಸಾವಿರದ ಏಳ್ನೂರ ಎಂಬತ್ತು ಸರ್.
ಆರು ಸಾವಿರದ ಎರಡುನೂರ ಎಂಬತ್ತು ಕೋಟಿ ರೂಪಾಯಿ. ಮತ್ತು ಗ್ರಾಂಟಿನ್ ಏಡ್ ಬಗ್ಗೆ ನಾವು ಮಾತಾಡಿ, ಅಡಿಷನಲ್ ಗ್ರಾಂಟಿನ್ ಏಡ್ ಹದಿನೆಂಟು ಸಾವಿರ ಕೋಟಿ ರೂಪಾಯಿ ಈ ವ ಈ ಫೈನಾನ್ಷಿಯಲ್ ಇಯರ್ ಕೊಡ್ತಾ ಇದ್ದೀವಿ ನಾವು. Eighteen thousand crores we are giving to the state already. ನಾನೇನು ಹೇಳಿದ್ನಲ್ಲ, ಗ್ರಾಂಟಿನ್ ಏಡ್ ಎರಡು ಲಕ್ಷ ಎಂಟು ಸಾವಿರದ ಎಂಟು ಎರಡು ಲಕ್ಷ ಒಂಬತ್ತು ಸಾವಿರ ಕೋಟಿ ನಾನೇನು ಹೇಳಿದೆ, ಅದರಲ್ಲಿ ಇನ್ನು ಹದಿನೆಂಟು ಸಾವಿರ ಕೋಟಿ ರೂಪಾಯಿ ಈ ಈ ಫೈನಾನ್ಷಿಯಲ್ ಇದು ಮುಗಿದ್ರಲ್ಲಿ ನಾವು ಕೊಡ್ತಾ ಇದ್ದೀವಿ. ಅಂದರೆ ಎರಡು ಸಾವಿರದ ಎಂಟು ಎರಡು ಸಾವಿರದ ಒಂಬತ್ತು ಪ್ಲಸ್ ಹದಿನೆಂಟು ಅಂದರೆ ಆಲ್ಮೋಸ್ಟ್ ಎರಡು ಲಕ್ಷ ಮೂವತ್ತಾರು ಸಾವಿರ ಕೋಟಿ ರೂಪಾಯಿ ನಾವು ಕೊಡ್ತಾ ಇದ್ದೀವಿ. ಒಂದು ರೀತಿಯಲ್ಲಿ ಸಿದ್ದರಾಮಯ್ಯನವರು ಒಂದು ಕಡೆ ತಮ್ಮ ಫೇಲ್ಯೂರನ್ನು ಮುಚ್ಕೊಳ್ಳಿಕ್ಕೆ, ಎರಡನೇದ್ದು ಇದೇ ಮಾಡೆಲ್ಲು ಈಗೇನು ದೇಶನ ಒಟ್ಟಾರೆ ದೇಶ ಅಂತ ನೋಡಿಸ್ಬೇಕಾದ್ರೆ, ನಾನು ಹೇಳಿದ್ದು ಬೆಂಗಳೂರು ಉದಾಹರಣೆ ಇದೆಲ್ಲ ಏನು ಹೇಳಿದೆ, ಇದೆಲ್ಲ ಇವ್ರು ಯಾಕೆ ಮಾಡ್ತಾ ಇದ್ದಾರೆ ಅಂದರೆ they are almost certain, ನಾವು ಮುಂದೆ ಅಧಿಕಾರಕ್ಕೆ ಬರೋದಿಲ್ಲ, ಬಾಯಿಗೆ ಬಂದಾಗ ಮಾತಾಡ್ಬಿಡೋಣ, ಈಗ ಜನರ ದಾರಿ ತಪ್ಪಿಸೋಣ ಅಂತ. They have decided almost that will not come back to power. ನಾವೆಂದು ಎಂದು ಕೇಂದ್ರ ಸರ್ಕಾರದಾಗ ಬರದೇ ಇರೋದ್ರಿಂದ ಏನು ಬೇಕಾದ್ ಮಾತಾಡಿ ಜನರ ದಾರಿ ತಪ್ಪಿಸೋಣ ಅಂತ ತೀರ್ಮಾನ ಮಾಡಿದ್ದಾರೆ. ಇಲ್ಲ ಅಂದರೆ no responsible party can speak like this.
Highest ever grant in aid, highest ever tax devolution ಇನ್ಫ್ರಾಸ್ಟ್ರಕ್ಚರ್ದಲ್ಲಿ. ನಾನು ಒಂದೇ ದಿವಸಕ್ಕೆಲ್ಲ ಇದು ಕೊಡೋದಿಲ್ಲ, ಮತ್ತೊಮ್ಮೆ ಕರಿತೇನೆ ನಿಮ್ಮನ್ನು. ಇನ್ಫ್ರಾಸ್ಟ್ರಕ್ಚರ್ದಲ್ಲಿ ರೈಲ್ವೆ, ಕರ್ನಾಟಕ ರೈಲ್ವೆಗೆ ಎಷ್ಟು ದುಡ್ಡು ಕೊಟ್ಟಿದ್ದೀವಿ ನಾವು? ಇವರಿದ್ದಾಗ ಎವರೇಜ್ ಏಳ್ನೂರು ಕೋಟಿ ರೂಪಾಯಿ ಕೊಡ್ತಾ ಇದ್ವಿ. ನಾವು ಎಂಟು ಸಾವಿರ ರೂಪಾಯಿ ಎವರೇಜ್ ಎಂಟು ಸಾವಿರ ಕೋಟಿ ಕೊಟ್ಟಿದ್ದೀವಿ, ಟೆನ್ ಟೈಮ್ಸ್ ಮೋರ್. ಅದೇ ರೀತಿ ಇದಕ್ಕೆ ಏನು ರಸ್ತೆಗಳಿಗೆ ಟೆನ್ ಟೈಮ್ಸ್ ಮೋರ್. ಇವೆಲ್ಲ ಸಂಗತಿಗಳು ಗೊತ್ತಿದ್ರೂ ಸಹಿತ ಸಿದ್ದರಾಮಯ್ಯನವರು ಈ ರೀತಿಯ ಸುಳ್ಳನ್ನು ಹೇಳೋದ್ರ ಮೂಲಕ ತಮ್ಮ ಫೇಲ್ಯೂರನ್ನು ಮುಚ್ಕೊಳ್ಳಿಕ್ಕೆ ಇಲ್ಲಿ ಬಂದು ಧರಣಿ ಮಾಡ್ತಾ ಇದ್ದಾರೆ. ಇದು ಒಟ್ಟಾರೆ ದೇಶದ ಏಕತೆ ದೃಷ್ಟಿಯಿಂದ, ಒಕ್ಕೂಟದ ದೃಷ್ಟಿಯಿಂದ, ಒಕ್ ಫೆಡರಲ್ ಸ್ಟ್ರಕ್ಚರ್ ದೃಷ್ಟಿಯಿಂದ ಇದು ಒಳ್ಳೆಯ ಬೆಳವಣಿಗೆ ಅಲ್ಲ. ಆದರೆ Congress ಅವರು ಅಪೋಸಿಷನ್ದಲ್ಲಿದ್ದಾಗ ಇರ್ರೆಸ್ಪಾನ್ಸಿಬಲ್ ಆಗಿ, ಗೌರ್ಮೆಂಟದಲ್ಲಿದ್ದಾಗ not responsible ಆಗಿ ವರ್ತಿಸ್ತಾರೆ. That is their standard. ಇದು they are irresponsible when they are in opposition, they are not responsible when they are in position. So this is the fact. ಇಷ್ಟು ನಾನು ಸಂಕ್ಷಿಪ್ತವಾಗಿ ನಿಮ್ಗೆ ಹೇಳಿದ್ದೀನಿ. ಇದರ ಫಿಗರ್ಸ್ ಎಲ್ಲ ನಿಮಗೆ ನಾವು ಕಾಪಿ, ನಿಮ್ಗೆ ಸಾಫ್ಟ್ ಕಾಪಿ ಹಾಕ್ತೀವಿ. ಎಲ್ಲಿ ಸಾಕಷ್ಟು ಕೆಲವೊಂದಿಷ್ಟು ಡೀಟೇಲ್ಸು, ಫಿಗರ್ಸು ಎಲ್ಲ ಇದ್ದಾವೆ. ಎಷ್ಟು ಜಿ ಎಸ್ ಟಿ ಹದಿನೇಳು ಸಂಗ್ರಹ ಆಗ್ತಾಯಿತ್ತು ಮತ್ತು ಹದಿನೈದು ಪರ್ಸೆಂಟು ಟ್ಯಾಕ್ಸ್ ಗ್ರೋತ್ ಇದೆ ಅನ್ನೋದು ಕ್ಲೇಮ್ ಮಾಡಿದ್ದಾರೆ. It is not at all so. Before to G S T the growth of the C A G R ಅಂದರೆ ಟ್ಯಾಕ್ಸ್ ಕಲೆಕ್ಷನ್ ಏನಿತ್ತು, it was eleven point six eight. Despite Covid in the country it is eleven point three four eight percent. ಇದರದ್ದು ಡೀಟೇಲ್ಸ್ ನಾವು ನಿಮ್ಗೆ ಕೊಡ್ತೀವಿ. ಮತ್ತು ರೆವೆನ್ಯೂ ಇತ್ಯಾದಿ ಏನೇನಾಗಿದೆ, ಎಷ್ಟೆಷ್ಟಾಗಿದೆ, ಇದರದ್ದೆಲ್ಲ ಮಾಹಿತಿಯನ್ನು ನಿಮಗೆ ಒಂದು ಪೇಜ್ದಲ್ಲಿ ಮಾಡಿ, ಒಂದು ಒಂದೂವರೆ ಪೇಜ್ದಲ್ಲಿ ಮಾಡಿ ಸಾಫ್ಟ್ ಕಾಪಿ ನಿಮಗೆ ಹಾಕ್ತೀವಿ for your study. But basically politically this is hundred percent politically motivated, divert his failure to deliver. And third thing is ದೇಶ ಮತ್ತು ರಾಜ್ಯದ ಸಮಗ್ರತೆಯ ಬಗ್ಗೆ ಯಾವುದೇ ಕಳಕಳಿ ಇಲ್ಲದೇ ಇರೋದ್ರಿಂದ ಎಂದೂ ಕೂಡ ನಾವು ಇನ್ನು ಕೇಂದ್ರದಲ್ಲಿ ಅಧಿಕಾರಕ್ಕೆ ಬರೋದಿಲ್ಲ. ಬಂದಾಗೂ ಯಾಕಂದರೆ ಇದು ನೆಹರು ಕಾಲದಿಂದ ಇದೆ system, devolution of fund and grant in aid. ನಾವು ಬಂದ್ಮೇಲೆ ಮಾಡಿಲ್ಲ. ಫೈನಾನ್ಸ್ ಕಮಿಷನ್ ಅದು ಕಾನ್ಸ್ಟಿಟ್ಯೂಷನಲ್ ಮ್ಯಾಂಡೇಟು. ಆ ಕಾನ್ಸ್ಟಿಟ್ಯೂಷನಲ್ ಮ್ಯಾಂಡೇಟನ್ನು ಮೊದಲಿನಿಂದನೂ ಫೈನಾನ್ಸ್ ಕಮಿಷನ್ ಏನು ರೆಕಮೆಂಡೇಷನ್ ಮಾಡ್ತದೆ, ಅದು ಎಲ್ಲರೂ ಮಾ ಸರ್ಕಾರಗಳು ಫಾಲೋ ಮಾಡಬೇಕು ಅಂತ ಅನ್ನೋದು ಒಂದು ನಿಯಮ ಇದೆ. ಇದೆಲ್ಲವೂ ಮುಂದೆ ಅವರಿಗೆ ಗೊತ್ತಿದ್ದರೂ ಸಹಿತ ಇದು ಮಾಡ್ತಾ ಇರೋದ್ರಿಂದ ನಾವಂತೂ ಬರೋದಿಲ್ಲ ಮುಂದೆ, ಇದು ಸರ್ಕಾರ ಬೈಕೋತ ಹೋಗೋದಪ್ಪ.